ನಮಸ್ಕಾರ ವೀಕ್ಷಕರೇ, Tech in Agriculture ಚಾನಲ್ಗೆ ಸುಸ್ವಾಗತ. Tech in Agriculture ಚಾನಲ್ನಲ್ಲಿ ರೈತರು ಕೇಳಿದಂತಹ ಕೃಷಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಉದ್ದೇಶದಿಂದ ನಾವು ರೈತರ ಪ್ರಶ್ನೆ ನಮ್ಮ ಉತ್ತರ ಎಂಬಂತಹ ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ. ನಿಮಗೇನಾದರೂ ಸಂದೇಹಗಳು ಅಥವಾ ಪ್ರಶ್ನೆಗಳೇನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಮ್ಮ ಮುಂದಿನ ಸಂಚಿಕೆಯಲ್ಲಿ ಉತ್ತರಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಇವತ್ತಿನ ಸಂಚಿಕೆಯ ಮೊದಲನೇ ಪ್ರಶ್ನೆ, ಭತ್ತಕ್ಕೆ ಬೆಂಕಿ ರೋಗ ಬಂದಿದೆ, ಈ ಸಮಯದಲ್ಲಿ ಯೂರಿಯಾ ಗೊಬ್ಬರವನ್ನು ಹಾಕಬಹುದೇ? ಬೇಡ. ಯಾಕಂತ ಅಂದರೆ ಈ ಸಮಯದಲ್ಲಿ ಯೂರಿಯಾ ಹಾಕೋದ್ರಿಂದ ಭತ್ತದಲ್ಲಿ ಬೆಂಕಿ ರೋಗದ ತೀವ್ರತೆ ಹೆಚ್ಚಾಗುತ್ತೆ. ಮೊದಲು ರೋಗ ನಿರ್ವಹಣೆ ಮಾಡಿಬಿಟ್ಟು ನಂತರ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಪೋಷಕಾಂಶಗಳನ್ನು ಪೂರೈಸುವಂತಹ ಗೊಬ್ಬರಗಳನ್ನು ಶಿಫಾರಸ್ಸಿನ ಆಧಾರದ ಮೇಲೆ ಕೊಡಬೇಕಾಗುತ್ತೆ. ಎರಡನೇ ಪ್ರಶ್ನೆ, ಕಾಪರ್ ಆಕ್ಸಿಕ್ಲೋರೈಡ್ ಶಿಲೀಂಧ್ರನಾಶಕವನ್ನು ಬೇರೆ ಶಿಲೀಂಧ್ರನಾಶಕ ಅಥವಾ ಕೀಟನಾಶಕಗಳ ಜೊತೆ ಮಿಶ್ರಣ ಮಾಡಿ ಸಿಂಪಡಿಸಬಹುದೇ? ಬೇಡ. ಯಾಕಂತ ಅಂದರೆ ಕಾಪರ್ ಬೇರೆ ಕೆಮಿಕಲ್ಸ್ಗಳ ಜೊತೆ ಬೇಗನೆ ರಿಯಾಕ್ಷನ್ ಆಗುತ್ತೆ. ಹಾಗಾಗಿ ಸಿಂಪಡಣಾ ದ್ರಾವಣ ಸಿಂಪಡಣೆಗೆ ಯೋಗ್ಯವಾಗಿ ಇರೋದಿಲ್ಲ. ಸಸ್ಯಗಳಿಗೆ ಟಾಕ್ಸಿಸಿಟಿ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಮೂರನೇ ಪ್ರಶ್ನೆ, ಟ್ರೈಕೋಡರ್ಮಾ ಅಂದರೆ ಏನು? ಇದರ ಉಪಯೋಗ ಏನು? ಟ್ರೈಕೋಡರ್ಮಾ ಒಂದು ಜೈವಿಕ ರೋಗನಾಶಕ. ಇದು ಉಪಯೋಗಕಾರಿ ಶಿಲೀಂಧ್ರ ಅಂದರೆ ಯೂಸ್ಫುಲ್ ಫಂಗಸ್. ಇದನ್ನು ಸಸ್ಯಗಳಿಗೆ ಬರುವ ಶಿಲೀಂಧ್ರ ರೋಗಗಳನ್ನು ನಿರ್ವಹಣೆ ಮಾಡಲು ಬಳಸ್ತಾರೆ. ಇದರಿಂದ ಬೀಜೋಪಚಾರವನ್ನು ಮಾಡ್ತಾರೆ, ಸಿಂಪಡಣೆ ಮಾಡ್ತಾರೆ ಹಾಗೂ ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ ಶಿಲೀಂಧ್ರ ಕಣಗಳನ್ನು ಅಭಿವೃದ್ಧಿಗೊಳಿಸಿ ಮಣ್ಣಿಗೆ ಸೇರಿಸ್ತಾರೆ. ನಾಲ್ಕನೇ ಪ್ರಶ್ನೆ, ಬಾಳೆ ಬೆಳೆಗೆ ಟ್ರೈಕೋಡರ್ಮವನ್ನು ಹಾಕಬಹುದೇ? ಹೌದು, ಬಾಳೆ ನೆಡುವಾಗ ಎರಡನೇ ತಿಂಗಳಲ್ಲಿ ಮತ್ತು ನಾಲ್ಕನೇ ತಿಂಗಳಲ್ಲಿ ಟ್ರೈಕೋಡರ್ಮವನ್ನು ಹಾಕೋದ್ರಿಂದ ಬಾಳೆಯಲ್ಲಿ ಬರುವ ಪನಾಮ ಸೊರಗು ರೋಗ ನಿರ್ವಹಣೆಯಾಗುತ್ತೆ, ಹಾಗೆ ಇಳುವರಿನೂ ಕೂಡ ಹೆಚ್ಚಾಗುತ್ತೆ. ಐದನೇ ಪ್ರಶ್ನೆ, ನಮ್ಮ ಹೊಲಕ್ಕೆ ಸುಣ್ಣವನ್ನು ಹಾಕ್ಬೋದೇ? ನಿಮ್ಮ ಹೊಲದ ಮಣ್ಣಿನ ಪಿ ಎಚ್ ಅಂದರೆ ರಸಸಾರವನ್ನು ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಪರೀಕ್ಷಿಸಿಬಿಟ್ಟು ಪಿ ಎಚ್ ಏನಾದರೂ ಕಡಿಮೆ ಇದ್ದರೆ ಶಿಫಾರಸಿಗೆ ತಕ್ಕಂತೆ ಸುಣ್ಣವನ್ನು ಹಾಕ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನಿಮಗೆ ಕೃಷಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳೇನಾದರೂ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಾವು ಉತ್ತರಿಸಲು ಪ್ರಯತ್ನಿಸುತ್ತೇವೆ. ಧನ್ಯವಾದಗಳು.